ಏನ್ ಕಾರಣ ಆಚರಿಸ್ಕೊಳ್ತೀರಾ?
ಎಲ್ರಿಗೂ ಗೊತ್ತು ಅಣ್ಣ, ಅದ್ರ ಬಗ್ಗೆ ನಾನು ವಿವರಿಸಿ ಹೇಳೋಕೆ ಇಷ್ಟ ಇಲ್ಲ. ನನ್ನ ಮನ್ಸಿಗೆ ಹತ್ರ ಆಗಿರೋರು ಯಾರೋ ಒಬ್ರು ನೋವು ಅನುಭವಿಸಿದ್ದಾರೆ ಅಂತ ಹೇಳಿದ್ರೆ ನಾವು ಸಂಭ್ರಮಾಚರಿಸ್ಕೊಂಡು ಪಾರ್ಟಿ ಮಾಡಿಕೊಂಡು ಖುಷಿಯಾಗಿದ್ದೆ ಅದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನನ್ನ ಎಲ್ಲ ಅನಾಥಾಶ್ರಮಗಳಲ್ಲಿ ನಾನು ಏನು ಮಾಡ್ಬೇಕಂತ ಅಂದ್ಕೊಂಡಿದ್ದೆ ನನ್ನ ಮನಸ್ಸಿಗೆ, ಅದನ್ನು ನಾನು ಮಾಡಿದ್ದೀನಿ ಅಣ್ಣ.
ಅಂಡ್ ಆ ವಿಷಯದ ಬಗ್ಗೆ ಕೇಳೋಣ. ಸೊ ನಿಮ್ಮ ಫಾದರ್ ಅವರು, ಸೊ ಈಗ ನಡೀತಾ ಇರೋ ಒಂದು ಸನ್ನಿವೇಶ, ಸೊ ದರ್ಶನ್ ಅವರು ಅಂತಾನೆ ಹೇಳೋಣ.
ಹಾಂ,
ಸೊ ಅವರು ಈಗ ಜೈಲಲ್ಲಿದ್ದಾರೆ. ಸೊ ತುಂಬಾನೇ ಕ್ಲೋಸ್ ಆಗಿದ್ದವರು ಬುಲೆಟ್ ಪ್ರಕಾಶ್ ಅವರು, ಸೊ ಪ್ರಾಣ ಸ್ನೇಹಿತರು ಅಂತಾನೆ ಹೇಳ್ಬೋದು. ಸೊ ಅಪ್ಪ ಅಂತ ಬಂದ್ಮೇಲೆ, ಸೊ ನೀವು ಇವಾಗ ಸದ್ಯಕ್ಕೆ ಇಂಡಸ್ಟ್ರಿಲಿ ಸೊ ಸಿನಿಮಾಗಳು ಮಾಡ್ತಾ ಇದ್ದೀರಾ. ಸೊ ಒಂದು ಆ, ಅಪ್ಪನ ಬಗ್ಗೆ ಹೇಳೋದ್ರೆ, ಅವರ ಒಂದು ಬಾಂಡಿಂಗ್ ಬಗ್ಗೆ ಹೇಳೋದಾದ್ರೆ ಮುಂಚೆ
ಮಿಕ್ಸ್ ಆಗೋಯ್ತಣ್ಣ ನಿಮ್ಮ ಪ್ರಶ್ನೆ, ಗೊತ್ತೇ ಆಗಿಲ್ಲ ಯಾವ್ದ್ರ ಬಗ್ಗೆ ಕೇಳಿದ್ರಿ ಅಂತ.
ಅಂದ್ರೆ ಮುಂಚೆ ದರ್ಶನ್ ಸರ್, ಅದೇ ಅದೇ Darshan sir and Bullet Prakash ಅವರು ಮುಂಚೆ ಹೆಂಗಿದ್ರು, ಸೊ ಅವರ ಒಡೆತನ ಹೆಂಗಿತ್ತು, ನೀವು ಕಂಡಂಗೆ ಚಿಕ್ಕ ವಯಸ್ಸಿಂದ ಕಂಡಿದ್ದೀರಲ್ಲ, ಹೇಗಿತ್ತು ಅಂತ?
ಡೈರೆಕ್ಟಾಗಿ ಕೇಳಿ ಅಣ್ಣ ಪ್ರಶ್ನೆ ಏನಿದೆ. ಹಾಂ ಅಣ್ಣ, ನಾನು ಎಲ್ಲ ಇಂಟರ್ವ್ಯೂಸಲ್ಲೂ ಹೇಳ್ಕೊಂಬಂದಿದ್ದೀನಿ. ಏನಂತಾರೆ, ನನ್ನ ಗುರು ಅವರು ನನ್ನ ಮೊದಲನೇ ಸ ಮೊದಲನೇ ಬಾಸ್ ಅಂದರೆ ನಮ್ಮಪ್ಪ, ಎರಡನೇ ಬಾಸ್ ಅಂದರೆ ನನಗೆ ಡಿ ಬಾಸು. ಇವತ್ತಿಗೂ ಅದೇ ರೀತಿ ಇರುತ್ತೆ. ಯಾವುದೇ ಜಗಳ ಆಗಿರ್ಬೋದು ಮತ್ತೊಂದಾಗಿರ್ಬೋದು, ಅದನ್ನು ನೋಡಿ ನಾನು ಫ್ಯಾನ್ ಆದವನಲ್ಲ. ಅದಕ್ಕಿಂತ ಮುಂಚೆನೇ ಚಿಕ್ಕ ವಯಸ್ಸಿಂದ ನಾನು ನೋಡಿಕೊಂಡು ಅವ್ರ ಫ್ಯಾನ್ ಆಗಿ ನಾನು ಅವ್ರನ್ನ ಬಾಸ್ ಅಂತ ಅಂದ್ಕೊಂಡು ಮಜಾ ಟಾಕೀಸಲ್ಲೂ ಬಾಸ್ ಅಂತ ಹೇಳಿದ್ದೆ, ಸೂಪರ್ ಮಿನಿಟಲ್ಲೂ ಬಾಸ್ ಅಂತ ಹೇಳಿದ್ದೆ, ಎಲ್ಲ ಇಂಟರ್ವ್ಯೂಸಲ್ಲೂ ಬಾಸ್ ಆಗಿರ್ತಾರೆ, ಮುಂದಕ್ಕೂ ಬಾಸ್ ಆಗಿರ್ತಾರೆ ಅಣ್ಣ.
ಅಂಡ್ ಇವಾಗ ಸದ್ಯಕ್ಕೆ ಆ, ಅವರ ಒಂದು ಬಳಗದಲ್ಲಿ ಕಾಣಿಸ್ಕೊಂಡಿರುವಾಗಲೇ ಅವ್ರನ್ನ ಪ್ರೀತಿಸೋರು ಜಾಸ್ತಿ ಜನ ಯಾಕೆ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇಲ್ಲ, ಮಾತಾಡ್ತಿಲ್ಲ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ. ಸೊ ನೀವೇನ್ ಹೇಳ್ತೀರಾ ಅದಕ್ಕೆ, ಅದ್ರ ಬಗ್ಗೆ?
ಹೌದಣ್ಣ. ಅಣ್ಣ, ಇಲ್ಲಿ ಮೈಕ್ಗಳು ಇಟ್ಕೊಂಡು ನಿಮಗೆ ಪ್ರಶ್ನೆ ಕೇಳೋಕೆ ಈಸಿ ಆಗಿರುತ್ತೆ. ಇವಾಗ ಒಳಗಡೆ ತನಿಖೆ ನಡೀತಿರುತ್ತೆ ಅಣ್ಣ.
ಹೌದು.
ನೀವು ಹೋಗಿ ತನಿಖೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಕ್ಯಾಮ್ರಾ ಇಟ್ಕೊಂಡು ಅವ್ರಿಗೆ ಡಿಸ್ಟರ್ಬ್ ಮಾಡೋಕೆ ಹೋದ್ರೆ ಅವ್ರಿಗೆ ಪ್ರಾಬ್ಲಮ್ ಅನ್ಸುತ್ತಾ ಇಲ್ವಾ ಅಣ್ಣ? ಅಲ್ಲ, ಒಳಗಡೆ ಏನು ನಡೀತಾ ಇರುತ್ತೆ. ಇಲ್ಲಿ ನೀವುಗಳು ಸೋಷಿಯಲ್ ಮೀಡಿಯಾನಲ್ಲಿ ಮತ್ತೊಂದರಲ್ಲಿ ನಾವು ನೋಡ್ತಾನೆ ಇದ್ದೀವಿ. ಎಲ್ರಿಗೂ ಒಂದು ಹಂಬಲ್ ರಿಕ್ವೆಸ್ಟ್ ಮಾಡ್ಕೊತೀನಿ, ಇದಾದ್ಮೇಲೆ ನಾನು ಎಲ್ಲೂ ಕಾಣಿಸ್ಕೊಂಡಿಲ್ಲ, ನಾನು ಮಾತಾಡೂ ಇಲ್ಲ, ಮಾತಾಡೋ ಸನ್ನಿವೇಶ ಇದೆ ಹಂಗನ್ಬಿಟ್ಟು ನಾವು ಓಡೋಗ್ಬಿಡೋಕ್ಕಾಗಲ್ಲ. ಇದರಿಂದ ನಾ ಇಂಡಸ್ಟ್ರಿ ಅವರೇ ಬಾಸು ಎಷ್ಟೋ ಸಾವಿರ ಜನಕ್ಕೆ, ಹೀರೋಗಳಿಗೆ, ಹೊಸ ಕಲಾವಿದರುಗಳಿಗೆ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನಾವು ಅವ್ರ ಪರ ನಿಂತ್ಕೊಂಡು ಮಾತಾಡಲಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗ್ಬಿಡುತ್ತೆ. ಯಾರೂ ಮಾಡ್ದಿರೋದೇನೂ ಮಾಡಿಲ್ಲ, ಆಗಿದೆ, ತಪ್ಪಾಗಿದೆ, ತಪ್ಪಾಗಿಲ್ಲ ತಪ್ಪಾಗಿಲ್ಲಪ್ಪ ನಮ್ಮ ಬಾಸೇನು ತಪ್ಪು ಮಾಡಿಲ್ಲ ಅಂತ ಅಂದ್ಕೊಂಡು ನಾವು ತಿರುಗಾಡ್ತಾ ಇಲ್ಲ. ತಪ್ಪಾಗೋಗಿದೆ, ಯಾವುದೋ ಒಂದು ಕ್ಷಣ ಆಗ್ಬೇಕಿತ್ತು, ಆ ಗಳಿಗೆ ಕೆಟ್ಟದಾಗಿತ್ತು, ಆಗೋಗಿದೆ. ಹಂಗನ್ಬಿಟ್ಟು ಒಬ್ಬ ಮನುಷ್ಯ ಬಿದ್ದ ಅಂದಿದ ತಕ್ಷಣ ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು, ಕೀಳಾಗಿ ಮಾತಾಡೋದು, ಅವನು ಇವನು ಟ್ರೋಲ್ ಮಾಡೋದು, ಮತ್ತೊಂದು ಮಾಡೋದು ಯಾರು ಮಾ ಯಾರು ಮಾಡಬೇಡಿ. ಯಾಕೆಂದರೆ ಕರ್ಮ ಅನ್ನೋದು ನಿಮ್ಮ ಮನೆ ಬಾಗಿಲು ತಟ್ಟುತ್ತೆ ನಾಳೆ ಬೆಳಗ್ಗೆ. ಅದನ್ನು ಅನ್ಭೋಗ್ಸೋಕೆ ನೀವೆಲ್ಲರೂ ರೆಡಿಯಾಗಿರಿ. ನಾನು ಬಾಸ್ ಅಂತ ಪರ ನಿಂತ್ಕೊಂಡು ಮಾತಾಡ್ತಲ್ಲ, ಅದು ಯಾರೇ ಆಗಿರ್ಬೋದು, ಎಕ್ಸ್ ವೈ ಝೆಡ್ ಆಗಿರ್ಬೋದು, ನಾವೇ ತಪ್ಪು ಮಾಡಿರ್ಬೋದು, ಇಲ್ಲ ಇನ್ನೊಬ್ಬರೇ ತಪ್ಪು ಮಾಡಿರ್ಬೋದು. ತಪ್ಪು ತಪ್ಪೇ, ಕಾನೂನು ವಿರುದ್ಧ ಕಾನೂನು ಪರ ಯಾರೂ ದೊಡ್ಡವರಲ್ಲ, ಆಯಿತಾ? ತಲೆ ತಗ್ಸ್ಲೇಬೇಕು. ತಪ್ಪಾಗಿದೆ ಅಂತ ಹೇಳಿದ್ರೆ ತಲೆ ತಗ್ಸೋಣ. ಅದು ಬಿಟ್ಟು ಎಕ್ಸ್ ವೈ ಝೆಡ್ ಅನ್ನೋದು ಆಚೆ ಇರುತ್ತಲ್ಲ ಅಣ್ಣ. ಇವಾಗ ಏನದು ಈ ಈ ಒಂದು ಸನ್ನಿವೇಶಗಳು ಏನೇನಾಯಿತು ಅದನ್ನೆಲ್ಲ ಎತ್ತಿ ಪಕ್ಕಕ್ಕೆ ಇಟ್ಟುಬಿಟ್ಟು ಮಾತಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಕೋಟ್ಯಾಂತರ ಜನ ಫ್ಯಾನ್ಸ್ಗಳಿದ್ದಾರೆ, ಅವರು ಪ್ರೀತಿ ಅನ್ಸೋ ಏನೋ ಪ್ರೀತಿಸುವಂಥ ಮನ್ಸುಗಳು ಸಾವಿರ ಕೋಟಿಗಳಿದೆ, ಅದಕ್ಕೆ ಲೆಕ್ಕನೇ ಹಾಕೋಕ್ಕಾಗಲ್ಲ. ಟ್ಯಾಟೂಗಳು ಹಾಕ್ಸ್ಕೊಂಡಿದ್ದಾರೆ, ಇದೇ ಮೇಲೆ ಹಚ್ಚೆಗಳು ಹಾಕ್ಸ್ಕೊಂಡಿದ್ದಾರೆ, ಗಾಡಿ ಮೇಲೆ ಸ್ಟಿಕ್ಕರಿಂಗ್ ಮಾಡಿಸ್ಕೊಂಡಿರ್ತಾರೆ, ಮತ್ತೊಂದು ಮಾಡಿಸ್ಕೊಂಡಿರ್ತಾರೆ. ಅವ್ರಿಗೆಲ್ಲ ಒಂದಷ್ಟು ಕಷ್ಟಕ್ಕೆ ಸಹಾಯ ಮಾಡಿರ್ತಾರೆ, ಸಾವಿರಾರು ಪ್ರಾಣಿಗಳನ್ನ ಸಾಕಿದ್ದಾರೆ. ಇವತ್ತಿಗೂ ಅವ್ರನ್ನೆಲ್ಲ ಕಾಪಾಡ್ತಿದೆ ಅಂತ ಹೇಳಿದ್ರೆ ಅದು ಒಂದೇ ರೀಸನ್ನು. ದಯವಿಟ್ಟು ಯಾರು ಅಪಪ್ರಚಾರ ಮಾಡಬೇಡಿ.